ಹಾಯ್, ಹಲೋ, ನಮಸ್ಕಾರ. Welcome to Anchor Vanita YouTube channel. Yes, ಇತ್ತೀಚಿನ ದಿನಗಳಲ್ಲಿ ಜನರಿಗೆ ಫೋಟೋ ಸೆಲ್ಫಿ ಹುಚ್ಚು ಹೆಚ್ಚಾಗಿದೆ. ಯಾವುದೇ ಸ್ಥಳಗಳಿಗೆ ಭೇಟಿ ನೀಡಿದ್ರೂ ಕೂಡ ಸ್ಥಳವನ್ನ ನೋಡುವ ಬದಲು ಸೆಲ್ಫಿ ತೆಗೆದುಕೊಳ್ಳುವುದರಲ್ಲೇ ಬ್ಯುಸಿಯಾಗಿರ್ತಾರೆ. ಆ ಫೋಟೋವನ್ನ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡುವ ತನಕ ಅವರಿಗೆ ಸಮಾಧಾನವೇ ಇರೋದಿಲ್ಲ. ಇದೀಗ ದಂಪತಿ ಇಬ್ಬರು ಫೋಟೋಶೂಟ್ ಮಾಡಲು ಹೋಗಿ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಘಟನೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಜುಲೈ 12ರಂದು ದಂಪತಿ ರಾಜಸ್ಥಾನದ ಪಾಲಿಯಲ್ಲಿರುವ ಹೆರಿಟೇಜ್ ಸೇತುವೆಯ ರೈಲು ಹಳಿಯಲ್ಲಿ ಫೋಟೋಶೂಟ್ ಮಾಡಲು ಹೋಗಿ 90 ಅಡಿ ಆಳದ ಕಮರಿಗೆ ಹಾರಿ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ರಾಹುಲ್ ಮೇವಾಡ ಮತ್ತು ಅವರ ಪತ್ನಿ ಜಾಹ್ನವಿ ಗಾಯಗೊಂಡ ದಂಪತಿಯಾಗಿದ್ದಾರೆ. ಬಾಗ್ಡಿ ನಗರದ ಕಲಾಲ್ ಕಿ ಪಿಪಾಲಿಯಾ ನಿವಾಸಿಗಳಾದ ಈ ದಂಪತಿ ಬೈಕಿನಲ್ಲಿ ಪ್ರಯಾಣಿಸುತ್ತಿದ್ರು. ಆಗ ಮೀಟರ್ ಗೇಜ್ ರೈಲು ಸೇತುವೆಯಲ್ಲಿ ತಮ್ಮ ಫೋಟೋಶೂಟ್ ಮಾಡಿಕೊಳ್ಳಲು ಮುಂದಾಗಿದ್ದಾರೆ. ಆ ವೇಳೆ ರೈಲು ಬಂದಿದ್ದು, ಅವರು ಸಮೀಪಿಸುತ್ತಿರುವ ರೈಲನ್ನ ನೋಡಿ ಭಯಭೀತರಾಗಿ ಕಮರಿಗೆ ಹಾರಿದ್ದಾರೆ. ರಾಹುಲ್ ಅವರ ಬೆನ್ನು ಮೂಳೆ ತೀವ್ರ ಗಾಯಗಳಾಗಿದ್ದು, ಹೆಚ್ಚಿನ ಚಿಕಿತ್ಸೆಗಾಗಿ ಜೋಧಪುರಕ್ಕೆ ಸ್ಥಳಾಂತರಿಸಿ, ಹಾಗೆ ಪತ್ನಿ ಜಾಹ್ನವಿ ಬಂಗಾರ್ ಅವರ ಕಾಲು ಮುರಿತಕ್ಕೊಳಗಾಗಿದ್ದು, ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಅವರೊಂದಿಗೆ ಇದ್ದ ರಾಹುಲ್ ಅವರ ಸಹೋದರಿ ಮತ್ತು ಸಹೋದರ ಮಾವ ಯಾವುದೇ ಅಪಾಯವಿಲ್ಲದೆ ಪಾರಾಗಿದ್ದಾರೆ ಎನ್ನಲಾಗಿದೆ. ಇದೀಗ ಈ ಘಟನೆಯ ವಿಡಿಯೋ ತುಣುಕು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದ್ದು, ಇಂತಹ ಫೋಟೋಶೂಟ್ಗಳ ಸಮಯದಲ್ಲಿ ಸುರಕ್ಷತೆ ಮತ್ತು ಜವಾಬ್ದಾರಿಯ ಬಗ್ಗೆ ಆನ್ಲೈನ್ನಲ್ಲಿ ಚರ್ಚೆಗಳು ನಡೆಯುತ್ತಿವೆ. ಅಪಾಯಕಾರಿ ಸ್ಥಳಗಳಲ್ಲಿ ಫೋಟೋಗಳನ್ನು ತೆಗೆಯುವಾಗ ತಮ್ಮ ಸುರಕ್ಷತೆಗೆ ಆದ್ಯತೆ ನೀಡುವಂತೆ ಮತ್ತು ಜೀವನವನ್ನು ಅಪಾಯಕ್ಕೆ ತಳ್ಳುವುದನ್ನು ತಪ್ಪಿಸಬೇಕೆಂದು ಅಧಿಕಾರಿಗಳು ಸಾರ್ವಜನಿಕರಿಗೆ ತಿಳಿಸಿದ್ದಾರೆ.